ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ? ಬಿ ಜೆ ಪಿನ, ಕಾಂಗ್ರೆಸ್ಸ? ದೇಶದ ಪ್ರಧಾನಮಂತ್ರಿ ಯಾರಾಗ್ತಾರೆ? ಈ ಯಕ್ಷ ಪ್ರಶ್ನೆಗೆ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ಸ್ ಇನ್ನೇನು ಹತ್ತಿರದಲ್ಲೇ ಇದೆ, ಅರ್ಥ ಆಯ್ತಾ? ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರಾಗ್ತಾರೆ ದೇಶದ ಪ್ರಧಾನಮಂತ್ರಿ, ಇದನ್ನು ಯಾರ ಕೈನಲ್ಲಿ ಹೇಳೋದಕ್ಕೆ ಸಾಧ್ಯ? ಜ್ಯೋತಿಷ್ಯಗಳ ಕೈನಲ್ಲಿ ಹೇಳೋದಕ್ಕೆ ಸಾಧ್ಯನಾ? ಗ್ರಹಗಳು ಹೇಳುತ್ತಾ, ನಕ್ಷತ್ರಗಳು ಹೇಳುತ್ತಾ? ಯಕ್ಷ ಪ್ರಶ್ನೆ ಬಂದಿದೆ. ಫಸ್ಟ್ ಆಫ್ ಆಲ್, ಜನಗಳು ಜ್ಯೋತಿಷ್ಯನೇ ನಂಬಲ್ಲ. ಎಲ್ಲೋ ಒಂದು ಎರಡು ಪರ್ಸೆಂಟು ಬೇಡ, ಒಂದು ಐದು ಪರ್ಸೆಂಟು ಅಷ್ಟು ಜನಗಳು ಜ್ಯೋತಿಷ್ಯ, ಗ್ರಹ, ಪೂಜೆ ಪುನಸ್ಕಾರ, ದೇವರು ದಿಂಡ್ರು ಅಂತ ನಂಬ್ತಾರೆ. ಅರ್ಥ ಆಯ್ತಾ? ಇಂಥ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ, ಇವರೇ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಕ್ಕೆ ಸಾಧ್ಯನಾ? ಯಾರಿಂದ ಸಾಧ್ಯ? ಗೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮಿಂದ ನಿಮ್ಮಿಂದ ಮಾತ್ರ ಸಾಧ್ಯ. ನಾವು ಹಾಕಿದರೆ ತಾನೇ ಓಟು, ನಾವುಗಳು ನೀವುಗಳು ಓಟು ಮಾಡಿದರೆ ತಾನೇ ಒಂದು ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ, ಒಬ್ಬ ವ್ಯಕ್ತಿನ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಲಿಕ್ಕೆ ಸಾಧ್ಯ. ಯಾವ ಗ್ರಹಗಳ ಕೈನಲ್ಲೂ ಇಲ್ಲ, ಯಾವ ನಕ್ಷತ್ರಗಳ ಕೈನಲ್ಲೂ ಇಲ್ಲ, ಯಾವ ಜ್ಯೋತಿಷ್ಯಗಳ ಕೈನಲ್ಲೂ ಇಲ್ಲ. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ, ಯಾರಾಗ್ತಾರೆ ದೇಶದ ಪ್ರಧಾನಿ ಮನ್ ಮಂತ್ರಿ ಅಂತ ನಮ್ಮ ಕೈನಲ್ಲಿ ನಿಮ್ಮ ಕೈನಲ್ಲಿ ಇರೋದು. ನಿಮ್ಮ ಓಟು ನಿಮ್ಮ ಹಕ್ಕು. ಸರಿಯಾಗಿ ನಿರ್ಧಾರ ತಗೊಂಡು ಓಟ್ ಹಾಕಿದರೆ, ಜನಗಳು ಮನಸ್ಸು ಮಾಡಿದರೆ, ಇಡೀ ದೇಶದ ಜನ ಜನಗಳು ಮನಸ್ಸು ಮಾಡಿದರೆ ಒಂದೇ ಪಕ್ಷನ ಅಧಿಕಾರಕ್ಕೆ ತರಿಸ್ಬೋದು. ಆ ಅಷ್ಟು ಶಕ್ತಿ ತಾಕತ್ತು ಜ್ಯೋತಿಷ್ಯಗಳ ಕೈನಲ್ಲಿಲ್ಲ, ಗ್ರಹಗಳ ಕೈನಲ್ಲಿಲ್ಲ, ನಕ್ಷತ್ರಗಳ ಕೈನಲ್ಲಿಲ್ಲ, ಇರೋದು ಜನಗಳ ಕೈನಲ್ಲಿ. ಸರಿಯಾದ ನಿರ್ಧಾರ ತಗೊಂಡು ನಿಮ್ಮ ಓಟು ನಿಮ್ಮ ಹಕ್ಕು.
ಹಾಕಿದರೆ ಮಾತ್ರ ಒಂದು ಪಕ್ಷನ ಗೆಲ್ಲಿಸ್ಬೋದು, ಒಬ್ಬರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೋದು. ಇದೆಲ್ಲ ಜನಗಳ ಕೈನಲ್ಲಿರೋದು. ಅರ್ಥ ಆಯ್ತಾ? ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ತಲೆಯಲ್ಲಿಟ್ಕೊಂಡು ದೇಶದ ಉತ್ತಮ ನಾಯಕನನ್ನು ಆರಿಸೋದು ನಮ್ಮ ಕೈನಲ್ಲಿ, ನಿಮ್ಮ ಕೈನಲ್ಲಿ ಇರುತ್ತೆ. ಜ್ಯೋತಿಷಿಗಳ ಕೈನಲ್ಲಲ್ಲ, ಗ್ರಹಗಳ ಕೈನಲ್ಲಲ್ಲ, ನಕ್ಷತ್ರಗಳ ಕೈನಲ್ಲಲ್ಲ. ಅರ್ಥ ಆಯ್ತಾ? ಸರಿಯಾದ ನಿರ್ಧಾರ ತಗೊಂಡು ಸರಿಯಾಗಿ ವೋಟ್ ಮಾಡಿ. ಯಾಕೆಂದರೆ ಒಂದು ಪಕ್ಷನ ಅಧಿಕಾರಕ್ಕೆ ಬಂದಾದ ಮೇಲೆ ಬೈಯಕ್ಕೆ ಹೋಗ್ಬಿಡಿ ದಯವಿಟ್ಟು. ಯಾಕೆಂದರೆ ಓಟ್ ಹಾಕಿ ಗೆಲ್ಲಿಸೋದು ನಾವೇ, ನಾವುಗಳು ನೀವುಗಳೇ. ಓಟ್ ಹಾಕಿ ಗೆಲ್ಲಿಸೋದು ನಾವುಗಳು ನೀವುಗಳು ಅಲ್ವಾ? ಪಕ್ಷ ಅಧಿಕಾರಕ್ಕೆ ಬಂದಮೇಲೆ ಈ ಪಕ್ಷ ಸರಿ ಇಲ್ಲ ಅಂದ್ಬಿಡೋದು, ಆ ಪಕ್ಷ ಬಂದಾಗ ಈ ಪಕ್ಷ ಸರಿ ಇಲ್ಲ ಅಂದ್ಬಿಡೋದು. ಆ ಥರ ಮಾಡೋಕ್ಕೆ ಹೋಗಬೇಡಿ. ಸರಿಯಾದ ನಿರ್ಧಾರಗಳು ತಗೊಂಡು, ತಲೆಯಲ್ಲಿ ಜವಾಬ್ದಾರಿಗಳಿಟ್ಟುಕೊಂಡು ದೇಶದ ಉತ್ತಮ ನಾಯಕನನ್ನು ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಿ. ಅದು ನಮ್ಮ ಕೈನಲ್ಲಿ ನಿಮ್ಮ ಕೈನಲ್ಲಿ ಇರುತ್ತೆ. ಸರಿಯಾಗಿ ನಿರ್ಧಾರಗಳು ತಗೊಂಡು ದೇಶದ ಆರ್ಥಿಕ ಪರಿಸ್ಥಿತಿನ ತಲೆಯಲ್ಲಿಟ್ಕೊಂಡು ಈ ದೇಶನ ಸರಿಯಾಗಿ ನಡೆಸೋ ಅಂಥ ಉತ್ತಮ ರಾಜನನ್ನು ನಾವು ನೀವುಗಳು ತರೋಣ. ಜೊತೆಗೆ ಜನಗಳು ಮನಸ್ಸು ಮಾಡಿದರೆ ಒಂದೇ ಪಕ್ಷನ ಆಯ್ಕೆ ಮಾಡ್ಬೋದು. ಅಷ್ಟು ಶಕ್ತಿ ತಾಕತ್ತು ಜನಗಳಲ್ಲಿ ಇರುತ್ತೆ. ಅರ್ಥ ಆಯ್ತಾ? ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ನಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರಾಗ್ತಾರೆ ದೇಶದ ಪ್ರ ಪ್ರಧಾನಮಂತ್ರಿ ಅಂತ ನಮ್ಮ ಕೈನಲ್ಲಿ ನಿಮ್ಮ ಕೈನಲ್ಲಿ ಇದೆ. ಸರಿಯಾಗಿ ನಿರ್ಧಾರಗಳು ತಗೊಂಡು ಇನ್ನೂ ಒಂದು ತಿಂಗಳಿದೆ, ಯೋಚನೆ ಮಾಡಿ, ವಿಚಾರ ಮಾಡಿ, ಓಟ್ ಹಾಕಿ ಒಳ್ಳೆ ಒಂದು ಪಕ್ಷನ ಅಧಿಕಾರಕ್ಕೆ ತರೋಣ. ಉತ್ತಮ ದೇಶದ ಒಂದು ನಾಯಕನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ದೇಶದ ಸುಭದ್ರತೆ ಕಾಪಾಡಿಕೊಳ್ಳೋಣ ಅಂತ ಹೇಳ್ತೇನೆ. ಇಲ್ಲಿ ನಾವು ಯಾವುದೇ ಪಕ್ಷಕ್ಕೆ ಮೀಸಲಿಲ್ಲ, ತಿಳ್ಕೊಂಬಿಡಿ. ಕಾಂಗ್ರೆಸ್ಗೂ ಇಲ್ಲ, ಬಿ ಜೆ ಪಿಗೂ ಇಲ್ಲ, ಜೆ ಡಿ ಎಸ್ಗೂ ಇಲ್ಲ, ಯಾವ ಪಕ್ಷಕ್ಕೂ ಇಲ್ಲ. ಅರ್ಥ ಆಯ್ತಾ? ಓಟುಗಳು ಗೌಪ್ಯವಾಗಿರಬೇಕು, ಸೀಕ್ರೆಟಾಗಿರಬೇಕು. ನಿಮ್ಮ ಓಟು ನಿಮ್ಮ ಹಕ್ಕು. ಮತ ಚಲಾವಣೆ ಮಾಡಿ ದೇಶದಲ್ಲಿ ಉತ್ತಮ ರಾಜನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಒಂದು ಪಕ್ಷನ ಅಧಿಕಾರಕ್ಕೆ ತೆಗೆದುಕೊಂಡು ಬನ್ನಿ ಅಷ್ಟೇ. ಆ ಪಕ್ಷಕ್ಕೆ ಓಟ್ ಹಾಕಿ, ಈ ಪಕ್ಷಕ್ಕೆ ಓಟ್ ಹಾಕಿ ಅಂತ ನಾವು ಹೇಳಲ್ಲ. ನಿಮ್ಮ ಓಟು ನಿಮ್ಮ ಹಕ್ಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ನಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರಾಗ್ತಾರೆ ದೇಶದ ಪ್ರಧಾನಮಂತ್ರಿ ಅಂತ ನಮ್ಮ ಕೈನಲ್ಲಿ ನಿಮ್ಮ ಕೈನಲ್ಲಿ ಇರ ಇರೋದು. ಸರಿಯಾದ ನಿರ್ಧಾರಗಳು ತಗೊಂಡು ನಿಮ್ಮ ಓಟು ನಿಮ್ಮ ಹಕ್ಕು ಚಲಾವಣೆ ಮಾಡಿ. ಯಾವ ಪಕ್ಷಕ್ಕೂ ಬೈಯಕ್ಕೆ ಹೋಗ್ಬಿಡಿ. ಓಟ್ ಹಾಕೋದು ನಾವೇ, ಬೈಯೋದು ನಾವೇ ಆಗಬಾರ್ದು ಅಲ್ವಾ? ನಮಸ್ಕಾರ.